ನನ್ನ 3 ಚುನಾವಣೆಯ ಸೋಲು ನನ್ನ ರಾಜಕಾರಣದ ಜೀವನಕ್ಕೆ ಒಂದು ಪರಿಪಕ್ವತೆಯನ್ನ ಬೆಳೆಸ್ಕೊಳ್ತಕ್ಕಂಥದಕ್ಕೆ ನೀವೆಲ್ಲ ಸಹಕಾರ ಕೊಟ್ಟಿದ್ದೀರಿ. ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕೆ ಹೆಸರೇನು ಕೊಟ್ಟಿದ್ದೀವಿ, ಇದು ನಮ್ಗೆ ಹೊಸದೇನಲ್ಲ. ಜನತಾದಳ ಪಕ್ಷ ಹುಟ್ಟಿರ್ತಕ್ಕಂಥದ್ದು, ಸ್ಥಾಪನೆ ಆಗಿರ್ತಕ್ಕಂಥದ್ದು ಒಂದು ಹೋರಾಟದ ಹಿನ್ನೆಲೆಯಲ್ಲಿ, ವಿಶೇಷವಾಗಿ ನಮ್ಮ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಹೋರಾಟಕ್ಕೆ ಬೆಂಬಲವಾಗಿ, ಪ್ರತಿಫಲವಾಗಿ ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಕೊಂಡು ಕಷ್ಟ ಕಾಲದಲ್ಲಿ, ಸುಖ ಕಾಲದಲ್ಲಿ ಯಾವಾಗಲೂ ಕೂಡ ನಮ್ಮ ಜೊತೆಯಲ್ಲಿ ಯಾವುದೇ ನಿರೀಕ್ಷೆಗಳು, ಅಪೇಕ್ಷೆಗಳು ಇಲ್ದಿರ ನೀವು ಹೆಜ್ಜೆಯನ್ನ ಹಾಕಿದ್ದೀರಿ. ಈಗ ನನ್ನ ಮುಂದೆ ಇರ್ತಕ್ಕಂಥ ಸವಾಲು ಬಹಳ ಜನಕ್ಕೆ ಅನ್ಸ್ಬೋದು, ಯಾವ ಚುನಾವಣೆ ಇಲ್ವಲ್ಲ, ಇನ್ನು 3 ವರ್ಷ ಇದೆ ಸಾರ್ವತ್ರಿಕ ಚುನಾವಣೆಗೆ, ಈಗಲೇ ನಿಖಿಲ್ ಕುಮಾರಸ್ವಾಮಿ 3 ವರ್ಷಕ್ಕಿಂತ ಮುಂಚಿತವಾಗಿ ಹೊರಟುಬಿಟ್ಟಿದ್ದಾನಲ್ಲ ರಾಜ್ಯ ಪ್ರವಾಸ ಅಂತ. ಆದ್ರೆ ಇವತ್ತು ನಾನು ರಾಜ್ಯವನ್ನು ಪ್ರವಾಸ ಮಾಡ್ತಾ ಇರ್ತಕ್ಕಂಥ ಮೂಲ ಉದ್ದೇಶ, ಪಕ್ಷದಲ್ಲಿ ಸಾಕಷ್ಟು ಜನ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಯಾವ ರೀತಿ ರಾಮನಗರ ತಾಲೂಕಿನಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಯಶಸ್ಸುಗೊಳಿಸಿದ್ದೀರಿ. ಹಾಗಾಗಿ ಇವತ್ತು ನನ್ನ ಮುಂದೆ ಇರ್ತಕ್ಕಂಥದ್ದನ್ನ ಮುಂದಿನ ವಿಧಾನಸಭಾ ಚುನಾವಣೆ ಈಗ ವಿಚಾರ ಅಲ್ಲ ನಮ್ಮ ಮುಂದೆ. ಇಲ್ಲೊಂದ್ ಕಡೆ 3 ಚುನಾವಣೆಗಳ ಏರುಪೇರು, ಆ ಸೋಲು ಸಾಮಾನ್ಯವಾಗಿ ಯಾರಿಗೇ ಆಗ್ಲಿ ಒಂದ್ ಹಂತಕ್ಕೆ ಕಾಡುತ್ತೆ, ನಾನು ಇಲ್ಲ ಅಂತ ಹೇಳಲಿಕ್ಕೆ ಇಲ್ಲ. ನಾನು 3 ಚುನಾವಣೆನೂ ಸೋತಿದ್ದೀನಿ. ದೇವೇಗೌಡ ಸಾಹೇಬ್ರು ಒಂದು ಮಾತು ಹೇಳಿದ್ರು, ನಾನು ಬಹುಶಃ 3 ಚುನಾವಣೆ ಸತತವಾಗಿ ಒಂದು ಗೆಲುವನ್ನ ನೋಡಿದಿರ, ಈ ರೀತಿ ಸೋತಿದ್ರೆ ಬಹುಶಃ ನನ್ನ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಆಗ್ತಾ ಇತ್ತು, ಆಘಾತ ಆಗ್ತಾ ಇತ್ತು ಅಂತಕ್ಕಂಥದ್ದನ್ನ ನಾನು ನಿಖಿಲ್ ಕುಮಾರಸ್ವಾಮಿ ಪರವಾಗಿ ನಿಂತು ಯೋಚನೆ ಮಾಡಬಲ್ಲ ಅಂತಕ್ಕಂಥದ್ದನ್ನ ದೊಡ್ಡವರು ಹೇಳ್ತಾ ಇದ್ರಣ್ಣ. ಆದ್ರೆ ಅಣ್ಣ, ಇವತ್ತು ನನಗೆ ಒಂದು ದೊಡ್ಡ ಗುರಿ ಇದೆ. ಇವತ್ತು ನಮ್ಮ ಮುಂದೆ ಬಹಳ ದೊಡ್ಡ ಸವಾಲುಗಳಿವೆ. ಆ ಸವಾಲುಗಳನ್ನ ಸ್ವೀಕಾರ ಮಾಡಬೇಕಾಗ್ತದೆ. ಸಂದರ್ಭಗಳು ಚುನಾವಣೆಗಳಲ್ಲಿ ಬರುತ್ತೆ ಹೋಗುತ್ತೆ, ಒಬ್ರು ಗೆಲ್ಬೇಕು ಸೋಲ್ಬೇಕು, ಅದಿರ್ಲಿ, ಅದನ್ನ ನಾವು ಬದಿಗಿಡೋಣ, ಅದು ಮುಂದೊಂದಿನ ಅವಕಾಶ ಸಿಗುತ್ತೆ. ಆದ್ರೆ ಜನರ ಜೊತೆ ಇರ್ಬೇಕು ನಾವು. ಒಂದ್ ಕಡೆ ಕಳೆದ ಚುನಾವಣೆಯಲ್ಲಿ ನಿಮ್ ಜೊತೆ 3 ತಿಂಗಳು 4 ತಿಂಗಳು ಸತತವಾಗಿ ಚುನಾವಣೆ ನಡೆಸ್ದೆ. ನನ್ ಕುಮಾರಣ್ಣ ಒಂದ್ ಕಡೆ ಹೇಳೋರು, ಲೇ ನಿನಗೆ ರಾಮನಗರ ಗೊತ್ತಿಲ್ಲ ಕಣಪ್ಪ, ನಾನು ಒಂದಿನ ಓಟ್ ಕೇಳಕ್ ಹೋಗಿಲ್ಲ ಕಣಯ್ಯ, ನನ್ನನ್ನ ಜನ ತಲೆ ಮೇಲೆ ಕೂರ್ಸ್ಕೊಂಡು ಮೆರ್ಸೋರು ಇಲ್ಲೋ, ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿದ್ರು. 4 ಬಾರಿ ಶಾಸಕರಾಗಿ ಮಾಡಿದ್ದೀರಿ ಕುಮಾರಣ್ಣವರು, ದೊಡ್ಡವ್ರ ಮಗನೇ ಶಾಸಕರಾಗಿ ಮಾಡಿದ್ದೀರಿ. 2 ಸಂದರ್ಭದಲ್ಲೂ ಮುಖ್ಯಮಂತ್ರಿಗಳಾಗಿ ಮಾಡಿರ್ತಕ್ಕಂಥ ಕೀರ್ತಿ ರಾಮನಗರಕ್ಕೆ ಸೇರ್ಬೇಕು. 6 ಬಾರಿ ನಮ್ಮ ಕುಟುಂಬಕ್ಕೆ ಒಟ್ಟಾರೆಯಾಗಿ ಶಾಸಕ ಸ್ಥಾನವನ್ನ ಕೊಟ್ಟಿದ್ದೀರಿ. ನಾನ್ ಸೋತಿರ್ಬೋದಾದ್ರೆ ನನ್ನ ಕುಟುಂಬದ ಋಣ ಇವತ್ತು ಈಗಲೂ ಕೂಡ ನನ್ನ ಮೇಲೆ ಇದೆ, ನಾನು ತೀರಿಸ್ಬೇಕಾಗತ್ತೆ, ತೀರಿಸ್ತೀನಿ, ನಿಮ್ ಜೊತೆನಲ್ಲಿ ಇರ್ತೀನಿ. ನಾನು ದಯವಿಟ್ಟು ಯಾವ ಕಾರಣಕ್ಕೂ ಪಲಾಯನವಾದ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ನಾನು ಚುನಾವಣೆ ಅಂತಕ್ಕಂಥದ್ದನ್ನ ಏನಾದ್ರೂ ನಿಲ್ತಕ್ಕಂಥ ಸಂದರ್ಭ ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಬಂದರೆ ಅದು ರಾಮನಗರದಲ್ಲೇ ನಿಲ್ತೀನಿ. ದಯವಿಟ್ಟು.
Ramanagara ಮುಂದಿನ ಶಾಸಕರು ನಿಖಿಲ್ ಅಣ್ಣನ್ಗೆ, ನಿಖಿಲ್ ಅಣ್ಣವ್ರಿಗೆ, ನಮ್ಮ ನಾಯಕ ನಿಖಿಲ್ ಅಣ್ಣವ್ರಿಗೆ.